ಹಾ.
ಅದು ಇದು ಡೆವಲಪಿಂಗ್ ಟ್ಯಾಂಕ್, ಇದು ಸ್ಪೈರಲ್ ಹೇಳ್ತೇವೆ.
ಹ್ಮ್.
ಇದರಲ್ಲಿ ನಾವು ಕತ್ತಲೆಯಲ್ಲೇ ಲೋಡ್ ಮಾಡಬೇಕು. ಇದಕ್ಕೆ ಮುಚ್ಚಳ ಹಾಕಿ ಶುರುವಿಗೆ ನಾವು ನೀರಿನಲ್ಲಿ ವೆಟ್ ಮಾಡಬೇಕು. ಈಗ ಇದು ಎನ್ಲಾರ್ಜರ್ ಹೇಳಿ, ಇದು ಈಗ ಈಗ ಸದ್ಯಕ್ಕೆ ಯಾರ ಹತ್ರ ಇರುವುದು ಡೌಟ್ ನನಗೆ.
ಹ್ಮ್. ಹಾ. ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ಸಾಧಾರಣ ಮೂವತ್ತು ವರ್ಷ ಆಗಬಹುದು ನನ್ನ ಹತ್ರ ಬಂದು. ಇದು ಮೇಲೆ ಕೆಳಗೆ ಮಾಡ್ಲಿಕ್ಕೆ ಆಗ್ತದೆ.
ಓ
ಈಗ ದೊಡ್ಡದು ಬೇಕಾದ್ರೆ ಹೀಗೆ
ಓ ಸೂಪರ್ ಇದು. ಹಾ.
ಅದು ಇದು ಇನ್ನೂ ಮೇಲೆ ಹೋಗ್ತದೆ. ಇದು ಆ ಕಾಲದ camera. ಅದು ಹೀಗೆ ಇಟ್ಟು ನೋಡಿ, ನೀವು ನೋಡಿರ್ಬೋದು ಹಿಂದೆ ಮದುವೆಗಳೆಲ್ಲ ಇತ್ತಲ್ಲ ಹಿಂದೆಲ್ಲ. ಅದು ಹೀಗೆ ಮೇಲಿಂದ ನೋಡಿ ನಾವು ಕ್ಲಿಕ್ ಮಾಡ್ತಾ ಇದ್ದದ್ದು.
ಹ್ಮ್ ಹ್ಮ್.
ಇದು ಬಯೋನೆಟ್ camera ಹೇಳ್ತಾರೆ. ಇದು ನಾವೆಲ್ಲ ಹೋದಾಗ ವಿ ಐ ಪಿ, ಈಗ ಯಾರಿಗೂ ಅದು ಸಿಗ್ತಾ ಇಲ್ಲ, ಡಿಜಿಟಲ್ ಬಂತಲ್ಲ, ಈಗ ಸಾವಿರ ಗಟ್ಟಲೆಯಲ್ಲಿ ತೆಗಿತಾರೆ. ನಾವು ಹನ್ನೆರಡು ಫೋಟೋ ಹೇಳಿ ಹೇಳಿದ್ರೆ ನಾವು ಹನ್ನೆರಡರಲ್ಲಿ ಹತ್ತು ಫೋಟೋ ಕರೆಕ್ಟ್ ಬರ್ಲೇಬೇಕು. ಡೆವಲಪ್ ಆಗಿದ ನಂತರವೇ ನಮ್ಗೆ ಗೊತ್ತಾಗುದು ಹೇಗೆ ತೆಗೆದಿದ್ದೇವೆ ಹೇಳಿ. ಫಿಲ್ಮಿಗೆ ಒಂಚೂರು ನಿಮ್ಮ ಕಿಟಕಿ ಬಾಗಿಲಿಂದ ಬಂದ್ರು ಲೈಟ್ ಬಂದ್ರು ಸಹ ಅದು ಫಾಗ್ ಆಗ್ತದೆ.
ಹೋ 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 ಹೋ.
ಅದಕ್ಕೆ ಕಂಪ್ಲೀಟ್ ಕತ್ತಲೇಬೇಕು.
ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮ್ಗೆ ಸ್ವಾಗತ. ನಾನು ಅವಿನಾಶ್. ಈಗಂತೂ ಎಲ್ಲರ ಹತ್ರ ಕ್ಯಾಮ್ರಾಸ್ ಇದೆ, ಯಾಕೆಂತಂದ್ರೆ ಎಲ್ಲರ ಹತ್ರ ಮೊಬೈಲ್ ಫೋನ್ಸ್ ಇದೆ. ಆದ್ರೆ ಹಿಂದಿನ ಕಾಲದಲ್ಲಿ ಯಾರ ಹತ್ರ ಆದ್ರೂ camera ಇದ್ರೆ ಅವನು ದೊಡ್ಡ ಮನುಷ್ಯ, ಅವನಿಗೆ ಸಿಗುವಂತ ರೆಸ್ಪೆಕ್ಟೇ ಬೇರೆ ಅಲ್ವಾ? ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಮುಂಚಿನ ಕಾಲದಲ್ಲೆಲ್ಲ ಒಂದು ಫೋಟೋ ತೆಗಿಬೇಕಾದ್ರೆ ನೂರ್ ಸಲ ಆಲೋಚನೆ ಮಾಡ್ಬೇಕಾಗಿತ್ತು. ಮತ್ತೆ ಒಂದ್ಸಲ ಫೋಟೋ ಕ್ಲಿಕ್ ಮಾಡಿ ಆದ ಮೇಲೆ ನಾವು ಮೂರ್ನಾಲ್ಕು ದಿನ ವೆಯ್ಟ್ ಮಾಡಿ ಆದ್ಮೇಲೆ ನಮ್ಗೆ ಅದ್ರ ಪ್ರಿಂಟ್ ಸಿಗ್ತಾ ಇತ್ತು. ಹಿಂದಿನ ಕಾಲದಲ್ಲಿ ಆ ಪ್ರಿಂಟ್ ಹೇಗ್ ನಡೀತಿತ್ತು ಅಂತ ನಿಮ್ಗೆ ಏನಾದ್ರೂ ಗೊತ್ತಿತ್ತಾ? ಇಲ್ಲ ಅಲ್ವಾ? ಈಗಂತೂ ಖಂಡಿತ ಈಗಿನ ಜನರೇಷನ್ ನ ಮಕ್ಕಳಿಗೆ ಅಥವಾ ಈ ಇತ್ತೀಚೆಗೆ ಬಂದಿರುವಂತಹ ಫೋಟೋಗ್ರಾಫರ್ಸ್ ಗಳಿಗೂ ಖಂಡಿತವಾಗಿಯೂ ಅದು ಗೊತ್ತಿರ್ಲಿಕ್ಕಿಲ್ಲ. ಮತ್ತೆ ಅದಕ್ಕೆ ಬಳಸ್ತಾ ಇದ್ದಂತಹ ಈ ಉಪಕರಣಗಳು ಹೇಗಿತ್ತು ಅದು ಸಹಿತ ಗೊತ್ತಿದ್ದಿರ್ಲಿಕ್ಕಿಲ್ಲ. ಆದ್ರೆ ಇದು ಹೇಗಾದ್ರೂ ಮಾಡಿ ತೋರಿಸ್ಬೇಕು ಅಂತ ಬಹಳ ಸ್ಟಡಿ ಮಾಡ್ತಾ ಇದ್ದೆ. ಆಗ ನನಗೆ ನೆನಪಾದವರು Mangaluru ಇನಲ್ಲಿ ವಾಸ ಇರುವಂತಹ ಸುಮಾರು ಐವತ್ತು ವರ್ಷಗಳ ಸುದೀರ್ಘ ಅನುಭವವನ್ನ ಛಾಯಾಗ್ರಹಣ ಕ್ಷೇತ್ರದಲ್ಲಿ ಹೊಂದಿರುವಂತಹ ಸುಪ್ರಸಿದ್ಧ ಛಾಯಾಗ್ರಾಹಕರಾದಂತಹ ಯಜ್ಞ ಮಂಗಳೂರು ಅವರು. ಸೊ ಅವ್ರ ಮನೆಗೆ ಹೋದೆ, ಸರ್ ಹೀಗಿದೆಯಾ ಅಂತ ಹೇಳಿದಾಗ ಓ ಇದೆ ಅಂತ ಹೇಳಿ ಅವ್ರು ತುಂಬಾ ಖುಷಿಯಿಂದ ಪ್ರೀತಿಯಿಂದ ಮೇಲೆ ಇದ್ದಂತ ಆ ಎನ್ಲಾರ್ಜರು ಮತ್ತೆ ಅದನ್ನ ಹೇಗ್ ಮಾಡೋದು ಅದೆಲ್ಲವನ್ನ ಕೂಡ ತೋರಿಸಿದ್ರು. ಸೊ <laughs> ಹೇಗಿತ್ತು ಒಂದು ಅತ್ಯಂತ ವಿಶೇಷ ಮತ್ತು ಅಪರೂಪದ ವಿಡಿಯೋ ಇಲ್ಲಿದೆ ನೋಡಿ.
ನಾನು ಆರಂಭದಲ್ಲಿ ಸ್ಟಾರ್ಟ್ ಮಾಡುವಾಗ ಒನ್ ಟ್ವೆಂಟಿ ಕ್ಯಾಮರಾದಲ್ಲಿ ಸ್ಟಾರ್ಟ್ ಮಾಡಿದ್ದು.
ಹ್ಮ್.
ಒನ್ ಟ್ವೆಂಟಿ ಹೇಳಿದ್ರೆ ಅದು ಒಂದು ರೀಲ್ನಲ್ಲಿ ಹನ್ನೆರಡು ಫೋಟೋ ಬರ್ತಾ ಇತ್ತು.
ಹಾ.
ಅದನ್ನು ತೆಗೆದು ಅದ ಇದು ಈ ಟೈಪ್ ಇದು ಅದು ಫಿಲ್ಮ್ ಬರ್ತಾ ಇತ್ತು. ಇದು ಹನ್ನೆರಡರದ್ದು ಬರ್ತದೆ.
ಹಾ ಹಾ.
ಅದು ತೆಗೆದ ನಂತರ ಅದಕ್ಕೆ ನಾವು ಡೆವಲಪ್ ಮಾಡಿ ಮತ್ತೆ ಪ್ರಿಂಟ್ ಮಾಡಬೇಕಾಗ್ತದೆ.
ಹ್ಮ್. ಹಾ.
ಆಗ ಅದರ ನಂತರ ತರ್ಟಿ ಫೈವ್ ಎಮ್ ಎಮ್ ಬಂತು. ನಾವು ತರ್ಟಿ ಫೈವ್ ಎಮ್ ಯಾಕೆ ಹೋದ್ರೆ ಹೇಳಿದ್ರೆ, ನನಗೆ ಪೇಪರಿಗೆ ನಾನು ವರ್ಕ್ ಮಾಡ್ತಾ ಇದ್ದದ್ರಿಂದ ಕಟ್ ಮಾಡಿ ಡೆವಲಪ್ ಮಾಡ್ಲಿಕ್ಕೆ ಅದು ಸುಲಭ ಆಗ್ತಿತ್ತು.
ಹ್ಮ್. ಓಕೆ.
ಕಟ್ ಮಾಡಿ ಇದು ಆ ಕಾಲದ camera, ಇದು ಸಿಂಗಲ್ ಲೆನ್ಸ್ ಲೆನ್ಸ್ ನಾನು ಮೊದಲು ಹೇಳಿದಲ್ಲ, ಅದು ಟ್ವಿನ್ ಲೆನ್ಸ್ camera ಹೇಳಿ.
ಶಬಾಷ್. ಹ್ಮ್ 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 ಹ್ಮ್
ಯಶಿಕಾ ಮ್ಯಾಟ್, ಯಶಿಕಾ ಇದು ರೋಲಿ ಕಾರ್ಡ್ ಎಲ್ಲ ಬರ್ತದೆ.
ಹ್ಮ್ ಹ್ಮ್
ಅದರಲ್ಲಿ ಎರಡು ಲೆನ್ಸ್ ಇರ್ತದೆ, ಮೇಲೊಂದು ಲೆನ್ಸ್, ಕೆಳಗೊಂದು ಲೆನ್ಸ್.
ಹ್ಮ್ ಹ್ಮ್
ಒಂದು ಫಿಲ್ಮಿಗೆ, ಒಂದು ನಮಗೆ ನೋಡ್ಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದು ಹೀಗೆ ಇಟ್ಟು ನೋಡಿ, ನೀವು ನೋಡಿರ್ಬೋದು ಹಿಂದೆ ಮದುವೆಗಳೆಲ್ಲ ಇತ್ತಲ್ಲಿ ಹಿಂದೆಲ್ಲ. ಅದು ಹೀಗೆ ಮೇಲಿಂದ ನೋಡಿ ನಾವು ಕ್ಲಿಕ್ ಮಾಡ್ತಾ ಇದ್ದದ್ದು.
ಹ್ಮ್ ಹ್ಮ್ ಹ್ಮ್
ಇದು ಅದರ ನಂತರ ಬಂದದ್ದು ತರ್ಟಿ ಫೈವ್ ಎಂ ಎಂ ಅಂತ.
ಓಕೆ.
ನಾನಿದು ಪತ್ರಿಕೆಗಳಿಗೆ ಬೇಕಾಗಿಯೇ ನಾನು ಇದನ್ನು ಉಪಯೋಗಿಸಿ ಶುರು ಮಾಡಿದೆ.
ಇದು ಯಾವ ವರ್ಷದಲ್ಲಿ ನೀವು ಖರೀದಿ ಮಾಡಿದ್ದು?
ಇದು ಸರಿ ನೆನಪಿಲ್ಲ ನನಗೆ, ಆಗ ಒಂದು ಇಪ್ಪತ್ತೈದು ವರ್ಷ ಜಾಸ್ತಿ, ಹೇಗೋ ಜಾಸ್ತಿ ಆಗಿದೆ.
ಅಂದಾಜು? ಓಕೆ.
ಹೌದು ಹೌದು.
ಆಗ ಎಷ್ಟಿತ್ತು ಸರ್ ಇದಕ್ಕೆ ರೇಟ್?
ಇದ್- ಇದಕ್ಕೆ ಆಗ ಸಾಧಾರಣ ಒಂದು ಹದಿನೈದು ಸಾವಿರ ತನಕ ಇತ್ತು ಆಗ.
ಓಹೋ.
ನಾನು ಸೆಕೆಂಡ್ ಹ್ಯಾಂಡೇ ತಗೊಂಡದ್ದು, ಬೇರೊಬ್ಬರ ಹತ್ರ ಇದು ಮಾಡಿ ತಗೊಂಡದ್ದು.
ಹಾ ಹಾ.
ಇದು ಈ ಟೈಪ್ ಇದು ಕ್ಯಾಮರಾಕ್ಕೆ ಸಿಂಗಲ್ ಲೆನ್ಸ್ ರಿಫ್ಲೆಕ್ಟ್ camera ಹೇಳ್ತಾರೆ.
ಓಕೆ.
ಅಂದ್ರೆ ನಾವು ನೋಡುವುದನ್ನೇ ಇದರಲ್ಲಿ ಕಾಣ್ತದೆ, ಅದು ಮಿರರ್ ಮೇಲೆ ಹೋಗಿ ಫಿಲ್ಮಿಗೆ ಬೀಳ್ತದೆ.
ಓಕೆ.
ಇದು thirty five M M film ಹೇಳಿ.
ಹ್ಮ್ ಹ್ಮ್
ಈಗ ಇದು ಥ್ರೆಡ್ ಟೈಪ್ ಇದು ಇದು ಆಗ ನಾನು ಶುರು ಆರಂಭದಲ್ಲಿ ಇದು ಮಾಡಿ. ಈಗ ಅದರ ನಂತರ ಇದು ಬಯೋನೆಟ್ camera ಹೇಳ್ತಾರೆ. ಇದು ಒಂದು ಒತ್ತಿ ಈಗೆಲ್ಲ ಬರೋದು ಈಗ ಈಗ ತೆಗೆದ ಸುಲಭದಲ್ಲಿ.
<laughs> ಹ್ಮ್.
ಹಾಗೆ ಇದರಲ್ಲಿ ಬೇರೆ ಬೇರೆ ಲೆನ್ಸ್ ಎಲ್ಲ ಹಾಕ್ಲಿಕ್ಕೆ ಆಗ್ತದೆ ನಮ್ಗೆ.
ಸರ್, ಆ ಕಾಲದಲ್ಲಿ ಒಂದು camera ಪರ್ಚೇಸ್ ಮಾಡಿದ ಅಂತ ಹೇಳಿದ್ರೆ ಅವ ದೊಡ್ಡ ಜನ ಅಲ್ಲ ಸರ್?
ಹ್ಮ್ ಹಾ ಆ ಮತ್ತೆ ಅಂತ camera ಉಂಟು, camera ಉಂಟು ಹೇಳಿ ಫೋಟೋಗ್ರಾಫರ್ಗೆ ಎಷ್ಟು ರೆಸ್ಪೆಕ್ಟ್ ಇತ್ತು ಗೊತ್ತು ನಮಗೆಲ್ಲ.
ಅಲ್ಲ?
ನಾವೆಲ್ಲ ಹೋದಾಗ ವಿ ಐ ಪಿ, ಈಗ ಯಾರಿಗೂ ಅದು ಸಿಗ್ತಾ ಇಲ್ಲ. ನಾವು ಫಂಕ್ಷನ್ಗೆ ಬರ್ತೇವೆ ಅಂತ ಹೇಳಿದ ಕೂಡಲೇ ನಮ್ಗೆ ಅಷ್ಟು ರೆಸ್ಪೆಕ್ಟ್ ಕೊಡ್ತಾ ಇದ್ರು, ವೆಹಿಕಲ್ ಕಳಿಸ್ತಾ ಇದ್ರು ಬರ್ಬೇಕು ಹೇಳ್ಕೊಂಡು. ಹಾಗೆ ಹೆಚ್ಚು ಫೋಟೋ ತೆಗಿಲಿಕ್ಕೆಲ್ಲ ಏನಿಲ್ಲ ಇತ್ತು. ಒಂದು ಮದುವೆಯಲ್ಲಿ ಹೇಳಿದ್ರೆ ಒಂದು ಐವತ್ತು ಫೋಟೋದೊಳಗೆ ಆಗ್ತಾ ಇತ್ತು.
ಅಷ್ಟೇ.
ಒನ್ ಟ್ವೆಂಟಿ ಇದರಲ್ಲಿ ಈಗ ಈಗ ತೋರಿಸೋದು ಇದರಲ್ಲಿ ಇದನ್ನು ಮತ್ತೆ ತರ್ಟಿ ಫೈವ್ ಬಂದ ನಂತರ ಮೂವತ್ತೈದು ಮೂವತ್ತಾರರಲ್ಲಿ ತೆಗಿಲಿಕ್ಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಪ್ರಾಬ್ಲಮ್ ಹೇಳಿದ್ರೆ ಅದರಲ್ಲಿ ಅವರಿಗೆ ಸೆಲೆಕ್ಟ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ನಾವು ಹನ್ನೆರಡು ಫೋಟೋ ಹೇಳಿ ಹೇಳಿದ್ರೆ ನಾವು ಹನ್ನೆರಡರಲ್ಲಿ ಹತ್ತು ಫೋಟೋ ಕರೆಕ್ಟ್ ಬರಲೇಬೇಕು. ನಾವು ಆ ರೀತಿಯ ನಾವು ಇದು ಮಾಡ್ತೇವೆ ತೆಗೆಯುವಾಗಲೇ ಅಷ್ಟು ಕರೆಕ್ಟ್ ಮಾಡಿ ಹನ್ನೆ ಎರಡು ವೇಸ್ಟ್ ಆಯ್ತು ಅಂದ್ರೆ ಹತ್ತು ಫೋಟೋ ಬರಲೇಬೇಕು ಹೇಳಿ.
ಹೌದಪ್ಪ, ಹೌದು.
ಮೂವತ್ತೈದು ಆದ ನಂತರ ಹಾಗೆ ಒಂದು ಮೂವತ್ತು ಫೋಟೋ ಒಂದು ಐದಕ್ಕೆ ಎಕ್ಸ್ಕ್ಯೂಸ್ ಕೊಡ್ತೇವೆ ನೋಡಿ, ಮೂವತ್ತು ಫೋಟೋ ಬರಲೇಬೇಕು.
ಅಷ್ಟೇ ಅಷ್ಟೇ.
ನಾವು ಆ ರೀತಿಯಲ್ಲಿ ಕ್ಲಿಕ್ ಮಾಡ್ತಾ ಇದ್ದೆವು. ಮತ್ತೆ ಗೊತ್ತಾ, ಇದರಲ್ಲಿ ನಮ್ಗೆ ಡೆವಲಪ್ ಆಗಿದ ನಂತರವೇ ನಮ್ಗೆ ಗೊತ್ತಾಗುದು ಹೇಗೆ ತೆಗೆದಿದ್ದೇವೆ ಹೇಳಿ.
ಓಕೆ ಓಕೆ.
ನಾವು ನಮ್ಗೆ ಕಾನ್ಫಿಡೆನ್ಸ್ ಬೇಕಷ್ಟೇ. ಈಗಿನವರಿಗೆ ಏನು ಹೇಳಿದ್ರೆ ಕಾನ್ಫಿಡೆನ್ಸ್ ಇಲ್ಲ. ಅವರು ಒಂದು ಸೀನನ್ನು ಹತ್ತು ಫೋಟೋ ತೆಗಿತಾರೆ, ಅದರಲ್ಲಿ ಒಂದೊಂದು ಸೆಲೆಕ್ಟ್ ಮಾಡ್ತೇವೆ.
ಹ್ಮ್ ಎಕ್ಸಾಕ್ಟ್ಲಿ.
ನಾವು ಹಾಗೆ ಅಲ್ಲ, ನಮ್ಗೆ ಅದು ಒಂದು ತೆಗೆದದ್ದೇ ಬರ್ಬೇಕು. ಅದು ಒಂದು ಆಕ್ಷನ್ ರಿಪೀಟ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು.
ಕೆಲವೆಲ್ಲ ಈ ಪ್ರೈಮ್ ಮಿನಿಸ್ಟರ್ ಅವರು ಇವರೆಲ್ಲ ಬಂದಾಗ ನಾವು ವಾಪಸ್ ರೀಟೇಕ್ ಮಾಡ್ಲಿಕ್ಕೆಲ್ಲ ಆಗುದಿಲ್ಲ.
ಕರೆಕ್ಟ್.
ಒಂದರಲ್ಲೇ ನಾವು ಅಷ್ಟು ಕರೆಕ್ಟ್ ಇದ್ದಾಗೆ ತೆಗಿಬೇಕಾಗ್ತದೆ. ನಾನು photo one twenty camera photo ತೆಗೆದ ನಂತರ ಇದೇ ನೋಡಿ, ಇದು ಇದರದ್ದು ಹನ್ನೆರಡು ಇದು ಬರ್ತದೆ. ಆಗ ಒಂದು ರೂಲ್ನಲ್ಲಿ ಹನ್ನೆರಡು ಫೋಟೋ ಬರ್ತಾ ಇತ್ತು.
ಹ್ಮ್ ಹ್ಮ್
ಅದನ್ನು ನಾವು ಡಾರ್ಕ್ ರೂಮ್ ನಲ್ಲಿ ಹೋಗಿ ಇಂಥ ಸ್ಪೈರಲ್ ಇದು ಬರ್ತದೆ, ಅದಕ್ಕೆ ನಾವು ಲೋಡ್ ಮಾಡಬೇಕಾಗ್ತದೆ.
ಹ್ಮ್ ಸರ್, ಅದರ ಹೆಸರೇನು?
ಸ್ಪೈರಲ್ ಹೇಳ್ತೇವೆ. ಹೌದು,
ಸ್ಪೈರಲ್ ಅಷ್ಟೇ.
ಹ್ಮ್
ಲೈಟ್ ಯಾವ್ದು ಹಾಕ್ಲಿಕ್ಕಿಲ್ಲ. ಲೈಟ್ ಹಾಕಿದ ಕೂಡಲೇ ಎಕ್ಸ್ಪೋಸ್ ಆಗ್ತದೆ.
ಹ್ಮ್
ಕತ್ತಲೆಯಲ್ಲೇ ಇದರೊಳಗೆ ಇದು ಮಾಡಿ ನಮ್ಗೆ ಅಂದಾಜಿಗೆ ನಮ್ಗೆ ಮಾಡಿ ಗೊತ್ತಿರ್ತದೆ.
ಹ್ಮ್
ಅದೆಲ್ಲ ಇದರೊಳಗೆ ಹಾಕಿದ ನಂತರ ಇಂಥ ಟ್ಯಾಂಕ್ ಬರ್ತದೆ. ಹಾ, ಇಂಥ ಟ್ಯಾಂಕ್ನಲ್ಲಿ ಹೀಗೆ ಬಂದ್ ಮಾಡಿ ಇದಕ್ಕೆ ಮುಚ್ಚಳ ಹಾಕಿ ಶುರುವಿಗೆ ನಾವು ನೀರಿನಲ್ಲಿ ವೆಟ್ ಮಾಡಬೇಕು.
ಓ, ಫುಲ್ ಮುಳುಗ್ಸುದು.
ಅಲ್ಲ, ಇದು ಇದು ಇಲ್ಲಿ ನೀರು ಹಾಕ್ಲಿಕ್ಕೆ ಆಗ್ತದೆ ಇಲ್ಲಿಂದ.
ಓ ಸರಿ ಸರಿ. ಹಾ.
ಅದು ಹಾಕಿ ಇದು ಮಾಡಿ ಇದು ಡೆವಲಪ್ ಮಾಡ್ಲಿಕ್ಕೆ ಡೆವಲಪಿಂಗ್ ಇದು ಬರ್ತದೆ ಅಂತದ್ದು ಡಿ ಸೆವೆಂಟಿ ಸಿಕ್ಸ್ ಮತ್ತೆ ಮೈಕ್ರೋಡಾಲ್ ಹೇಳಿ ಎರಡು ಕೊಡಕ್ನವ್ರದ್ದು ಕೆಮಿಕಲ್ ಬರ್ತದೆ.
ಹ್ಮ್
ಅದನ್ನ ನಾವು ಮೊದಲೇ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿರ್ತೇವೆ.
ಹ್ಮ್
ಅದು ಒನ್ is to two ಅಥವಾ ತ್ರೀ ಇದರಲ್ಲಿ ಇದಕ್ಕೆ ಫುಲ್ ಆಗುವಷ್ಟು ಮಾಡಿ ಇದಕ್ಕೆ ಹಾಕಿ ಕೌಂಟ್ ಮಾಡಬೇಕು.
ಹ್ಮ್
ಅಂದ್ರೆ ಸಾಧಾರಣ ಒಂದು ಹತ್ತು ನಿಮಿಷ ಅಥವಾ ಹನ್ನೆರಡು ನಿಮಿಷ. ತುಂಬಾ ಕೋಲ್ಡ್ ಇದ್ರೆ ಜಾಸ್ತಿ ಮಾಡಬೇಕಾಗ್ತದೆ, ಬಿಸಿ ಜಾಸ್ತಿ ಇದ್ರೆ ಸ್ವಲ್ಪ ಕಡಿಮೆ ಮಾಡಬೇಕಾಗ್ತದೆ.
ಓಕೆ. ಓಕೆ.
ಅದು ಹನ್ನೆರಡು ನಿಮಿಷ ಆದ ಕೂಡಲೇ ಪುನಃ ಇದನ್ನು ಕೆಮಿಕಲ್ ಇದು ಡೆವಲಪ್ ಹಾಕಿದನ್ನೆಲ್ಲ ಚೆಲ್ಲಿ ನೀರಿನಲ್ಲಿ ಹಾಕಿ ಒಮ್ಮೆ ಕಂಪ್ಲೀಟ್ ಇದು ಮಾಡಬೇಕು.
ಓಕೆ.
ನೀರಿನಲ್ಲಿ ಹಾಕಿದ ನಂತರ ಅಸಿಟಿಕ್ ಆಸಿಡ್ ಹೇಳಿ ಬರ್ತದೆ, ಅದು ಡೆವಲಪ್ ಆಗುವುದನ್ನು ನಿಲ್ಲಿಸ್ತದೆ.
ಹ್ಮ್
ಅದು ಸಹ ಹಾಗೆ ಒನ್ is to three ಇದರಲ್ಲಿ ಕ್ವಾಂಟಿಟಿಯಲ್ಲಿ ಹಾಕಿ ಅದು ಒಂದ್ಸರ್ತಿ ಹೀಗೆ ಮಾಡಿ ಚೆಲ್ಲಿದ್ರೆ ಆಯ್ತು.
ಹ್ಮ್
ಅದರ ನಂತರ ಹೈಪೋ ಹೇಳಿ ಬರ್ತದೆ.
ಹ್ಮ್ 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 ಓಹೋ.
ಹೈಪೋ ಬರೋದು ಅದರ ನಂತರ ಅದು ಫಿಕ್ಸ್ ಮಾಡ್ತದೆ. ನೀವು ಡೆವಲಪ್ ಆದದನ್ನು ಫಿಕ್ಸ್ ಮಾಡಿ ಅದೊಂದು ಹತ್ತು ನಿಮಿಷ ಬೇಕಾಗ್ತದೆ ನಮ್ಗೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅಷ್ಟು ಒಂದು ಕಾಲು ಅರ್ಧ ಗಂಟೆ ಇದಕ್ಕೆ ಡೆವಲಪ್ ಮಾಡ್ಲಿಕ್ಕೆ ಬರ್ತದೆ.
ಸರ್, ಈ ಕ- ಈ ಕತ್ಲೆ ಕೋಣೆಯಲ್ಲಿ ಅದು ಯಾಕೆ ಮಾಡೋದಾಗಿತ್ತು?
ಅದು ಲೈಟ್ ಎಕ್ಸ್ಪೋಸ್ ಆಗ್ತದೆ.
ಹೌದಾ?
ಹಾ, ಈ ಫಿಲ್ಮಿಗೆ ಒಂಚೂರು ನಿಮ್ಮ ಕಿಟಕಿ ಬಾಗಿಲಿಂದ ಬಂದ್ರು ಲೈಟ್ ಬಂದ್ರು ಸಹ ಅದು ಫಾಗ್ ಆಗ್ತದೆ.
ಹೋ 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 ಹೋ
ಅದಕ್ಕೆ ಕಂಪ್ಲೀಟ್ ಕತ್ತಲೇಬೇಕು. ಈಗ ಪ್ರಿಂಟ್ ಮಾಡುವಾಗ ಒಂದು ರೆಡ್ ಲೈಟ್ ಹೇಳಿ ಹಾಕ್ತೇವೆ, ಅದರಲ್ಲಿ ನಾವು ಪ್ರಿಂಟ್ ನೋಡ್ಲಿಕ್ಕೆ ಆಗ್ತದೆ, ಅಂದಾಜಾಗ್ತದೆ ನಮ್ಗೆ.
ಹೋ ಹೋ ಓಕೆ ಓಕೆ
ಇದು ಫಿಲ್ಮ್ ಹಾಕುವಾಗ ಇದು ಮಾಡ್ಲಿಕ್ಕಿಲ್ಲ. ಮೊದಲು ಸ್ಟುಡಿಯೋದಲ್ಲಿ ಎಲ್ಲ ಏನ್ ಮಾಡ್ತಿದ್ರು ಹೇಳಿದ್ರೆ ಇಂಥ ಟ್ಯಾಂಕ್ ಅಲ್ಲಿ ಯೂಸ್ ಮಾಡೋದು ಕಡಿಮೆ ಅವರು ಬೇರೆ ಸ್ಟುಡಿಯೋದಲ್ಲಿ.
ಓಕೆ.
ಇದು ನಾನು ಮಾಡ್ತಾ ಮಾಡ್ತಿದ್ದ ಹೊರತು ನನ್ಗೆ ಕಲಿಸಿದವರು ಇದರಲ್ಲಿ ಮಾಡ್ಲಿಕ್ಕೆ ಕಲಿಸಿದ್ರೆ ಇದರಲ್ಲಿ ಅಂದ್ರೆ ಕೈ ಏನು ಟಚ್ ಆಗುದಿಲ್ಲ, ಮತ್ತೆ ರೂಮ್ ಹೀಟ್ ಎಲ್ಲ ಅದಕ್ಕೆ ಏನು ಇದಾಗಿಲ್ಲ. ಬಾಕಿಯವರು ಕೆಮಿಕಲ್ ಇದ್ರಲ್ಲಿ ಹಾಕಿ ಕೈಯಲ್ಲಿ ಹೀಗೆ ಮಾಡ್ತಾರೆ. ಹೀಗೆ ಮಾಡಿ ಹತ್ತು ನಿಮಿಷ ಹದಿನೈದು ನಿಮಿಷ ಹೀಗೆ ಅದು ಸಣ್ಣ ಟ್ಯಾಂಕಿನಲ್ಲಿ ಹಾಕೋದು, ಅದು ಅದ್ರಲ್ಲಿ ಹೀಗೆ ಮಾಡಿ ಹತ್ತು ನಿಮಿಷ ಹಾಕಿ ಅದರ ನಂತರ ಇದು ಮಾಡಿ ಇದು ಮಾಡ್ತಾರೆ.
ಹ್ಮ್ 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 ಓಕೆ.
ನಾನು ಇಷ್ಟ ತನಕ ಪ್ರೊಸೆಸ್ ಫಿಲ್ಮ್ ಪ್ರೊಸೆಸಿಂಗ್ ಬಗ್ಗೆ ಹೇಳಿದ್ದೆ.
ಹ್ಮ್
ಈಗ ಅದನ್ನು ಹೇಗೆ ದೊಡ್ಡದು ಮಾಡುದು, ಎನ್ಲಾರ್ಜ್ಮೆಂಟ್ ಮಾಡುದು ಹೇಗೆ ಅಂತ ಹೇಳಿದ ಇದು ಮಾಡ್ತೇನೆ. ಈಗ ಇದು ಎನ್ಲಾರ್ಜರ್ ಹೇಳಿ, ಇದು ಈಗ ಈಗ ಸದ್ಯಕ್ಕೆ ಯಾರ ಹತ್ರ ಇರುವುದು ಡೌಟ್ ನನಗೆ.
ಹ್ಮ್ ಹಾ. ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಸಾಧಾರಣ ಮೂವತ್ತು ವರ್ಷ ಆಗಬಹುದು ನನ್ನ ಹತ್ರ ಬಂದು.
ಓ
ನಾನು ಇದಕ್ಕಿಂತ ಮೊದಲು ಹಳತಿತ್ತು ಅದು, ಅದಕ್ಕಿಂತ ಐವತ್ತು ವರ್ಷ ನಾನು ಕಲಿಯುವಾಗ ಇದ್ದ ಇದು ಅವ್ರ ಹತ್ರ ಇದ್ದ ಎನ್ಲಾರ್ಜರ್ ಯೂಸ್ ಮಾಡಿದ್ದು. ಇದು ನಮ್ಗೆ ದೊಡ್ಡದು ಮಾಡಬೇಕಾದ್ರೆ ಇದೇ ಅಗತ್ಯ ಬೇಕಾಗ್ತದೆ.
ರೈಟ್ ರೈಟ್. ಹಾ ಹಾ.
ಇದರಲ್ಲಿ ಇದು ಇದು thirty five M M film ಇದು. ಇದನ್ನು ಈ ಇದರಲ್ಲಿ ಹಾಕಿ ಇಲ್ಲಿ ಸಿಕ್ಕಿಸ್ಬೇಕು.
ಓಕೆ. ಸೂಪರ್ ಅಲ್ಲ, ಸೂಪರ್.
ಇಲ್ಲಿ ಸಿಕ್ಕಿಸಿ, ಆ ಹೌದು, ಇದು ಆಕ್ಚುಲಿ ಅದು ಫಿಲ್ಮ್ ಕಟ್ ಮಾಡೋದಿದ್ರೆ ಅದು ಇಲ್ಲಿ ಇಲ್ಲಿ ಇಡ್ಲಿಕ್ಕೆ ಇದ್ದದ್ದು, ಅದು ಇದರಲ್ಲಿ ಇರ್ತದೆ.
ಹ್ಮ್
ಇದು ನಾವು ಇಲ್ಲಿ ಕೆಳಗೆ ಮಾಡಿದನ್ನು ಎಳಿತಾ ಹೋದ್ರೆ ಆಯ್ತಷ್ಟೇ.
ಓಕೆ.
ಹೌದು.
ಇದು ಎನ್ಲಾರ್ಜರ್, ಇದು ಬೋರ್ಡು, ಇಲ್ಲಿ ಮಾಸ್ಕಿಂಗ್ ಬೋರ್ಡ್ ಹೇಳಿ ಬರ್ತದೆ.
ಹ್ಮ್ ಓಕೆ ಓಕೆ
ಅದು ನನ್ನ ಹತ್ರ ಇದ್ದದ್ದು ಹಾಳಾಗಿದೆ ಅದು. ಅದರ ಸೈಜ್ ನಮಗೆ ಬೇಕಾದ passport size four by six, eight by ten, ಇಸು ಟೆನ್ ಬೈ ಟ್ವೆಲ್ ತನಕ ಮಾಡ್ಬೋದು.
ಆ ಹಾ ಓಕೆ ಓಕೆ
ಇದನ್ನು ಇದು ಇದು ಮೇಲೆ ಕೆಳಗೆ ಮಾಡ್ಲಿಕ್ಕೆ ಆಗ್ತದೆ.
ಓ
ಹೇಳಿ ದೊಡ್ಡದು ಬೇಕಾದ್ರೆ ಹೀಗೆ
ಓ ಸೂಪರ್ ಇದು.
ಅದು ಇದು ಇನ್ನೂ ಮೇಲೆ ಹೋಗ್ತದೆ. ಇದು ನನ್ನ ಹತ್ರ ಹಳೆ ನಾನು ಇಟ್ಟದ್ರಿಂದ ಉ- ಉಳೀತು, ಇಲ್ಲ ಅಷ್ಟು ಸಹ ಇರುವ ಚಾನ್ಸಸ್ ಇಲ್ಲ.
ಅಲ್ಲ, ಇದು ಸರ್ ಎಷ್ಟಿದಕ್ಕೆ ಹಣ ರೇಟ್?
ಹಾಗೆ ಎಷ್ಟು ಒಂದು ಮೂರು ನಾಲ್ಕು ಸಾವಿರ ಇದ್ದದ್ದು. ಇದು ಇಂಡಿಯನ್ ಮೇಡ್, ಇದು ಕೆ ಬಿ ಇಂಡಸ್ಟ್ರೀಸ್ ಹೇಳಿ.
ಓಕೆ ಓಕೆ ಅಲ್ಲ, ಇದು ಇಪ್ಪತ್ತೈದು ವರ್ಷ, ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾಲ್ಕು ಸಾವಿರ ರೂಪಾಯಿ ಅಂದ್ರೆ ದೊಡ್ಡದಾಯ್ತಲ್ಲ ಸರ್.
ಈಗ ಇದು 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 ಒಳಗೆ ತೋರಿಸ್ತೇನೆ. ಹೌದು, ಈಗ ಇದು ಇದರ ಒಳಗೆ ಬಲ್ಬು,
ಓಹೋ, ಸೂಪರ್.
ಅದು ಇದು ಇಲ್ಲಿ ಲೆನ್ಸ್ ಇದೆ ನೋಡಿ.
ಓಕೆ
ಆ ಲೆನ್ಸ್ನ ಮೂಲಕ ಬೆಳಕು ಇದಾಗ್ತದೆ. ಅದು ಇ- ಇಲ್ಲಿ ನಮ್ಗೆ ಎನ್ಲಾರ್ಜರ್ ಲೆನ್ಸ್ ಹೇಳಿ ಬರ್ತದೆ. ಇದರಲ್ಲಿ ನಾವು ದೊಡ್ಡದು ಸಣ್ಣದೆಲ್ಲ ಮಾಡ್ಲಿಕ್ಕೆ ಆಗ್ತದೆ.
ರೈಟ್.
ಹೀಗೆಲ್ಲ ಮಾಡಿ ಇದರಲ್ಲಿ ನಮಗೆ ಬೇಕಾದ ಸೈಜಿಗೆ ಇದು ಮಾಡ್ಬೋದು.
ಓಕೆ
ಇದು ಅದು ಫಸ್ಟಿಗೆ ಇಲ್ಲಿ ಕಂಪೋಸ್ ಮಾಡಿದ ನಂತರ ಈಗ ಅಡ್ಡ ಇಡ್ತೇವೆ ನಾವು. ಅದು ಲೈಟ್ ಇದು ಪೇಪರ್ಗೆ ಇದಾಗಬಾರ್ದು ಹೇಳಿ bromide paper ಹೇಳಿ ಬರ್ತದೆ, ಪ್ಯಾಕೆಟ್ ಬರ್ತದೆ.
okay ಓಕೆ okay
ಅದು ಕಟ್ ಪೀಸ್ ತೆಗೆದು ನಾವು ಸುರುವಿಗೆ ಏನ್ ಮಾಡ್ತಾರೆ ಹೇಳಿದ್ರೆ ಅದರ ಒಂದು ಸಣ್ಣ ಪೀಸನ್ನು ಇಲ್ಲಿ ಇಟ್ಟು ಇದಕ್ಕೆ ಎಕ್ಸ್ಪೋಸ್ ಮಾಡಿ ಅದು ಕರೆಕ್ಟ್ ಉಂಟಾ ಇಲ್ಲ ಅಂತ ನೋಡಿದ ನಂತರ ನಾವು ಇದು ಮಾಡ್ತೇವೆ. ಇದರ ಹತ್ತಿರ ಒಟ್ಟಿಗೆ ಡೆವಲಪರ್ ಹೇಳಿ ಬರ್ತದೆ. ಅದು ಸಹ ನಾವು ಮಿಕ್ಸ್ ಮಾಡಿ ಇಟ್ಟಿರ್ತೇವೆ, ರೆಡಿಮೇಡ್ ಬರ್ತದೆ ಡೆವಲಪರ್ ಹೇಳಿ.
ಹ್ಮ್ ಹ್ಮ್
ಅದರಲ್ಲಿ ನಾವು ಡೆವಲಪ್ ಇದು ಮಾಡುವಾಗ ಇದು ಇದೆಲ್ಲ ಮಾಡುವಾಗ ನಿಮ್ಗೆ ರೆಡ್ ಲೈಟ್ ಹಾಕ್ಬೋದು.
ಹ್ಮ್ ಹ್ಮ್ ಹ್ಮ್
ಫಿಲ್ಮ್ ಮಾಡುವಾಗ ಹಾಕ್ಲಿಕ್ಕಿಲ್ಲ, ಇದು ಮಾಡುವ ರೆಡ್ ಲೈಟ್ ನಲ್ಲಿ ನಮಗೆ ನೋಡ್ಲಿಕ್ಕೆ ಆಗ್ತದೆ. ಅದರಲ್ಲಿ ನಾವು ಡೆವಲಪರ್ ಆದ ಕಾಣ್ತದೆ ನಮ್ಗೆ. ಇಲ್ಲ ಇದರಲ್ಲಿ ರೆಡ್ ಲೈಟ್ ಇರ್ತದೆ, ಅದರಲ್ಲಿ ನಾವು ನೋಡ್ತೇವೆ. ಅದು ನೋಡಿದ ನಂತರ ಇನ್ನೊಂದು ಡಿಶ್ ನಲ್ಲಿ ಅದೇ ಅಸಿಟಿಕ್ ಆಸಿಡ್ ಅದು ಡೈಲ್ಯೂಟ್ ಮಾಡಿದಿರ್ತದೆ, ಅದರಲ್ಲಿ ಹಾಕಿ ಅದು ಡೆವಲಪ್ ಮಾಡುವುದು ನಿಲ್ಲಿಸ್ತದೆ.
ಹ್ಮ್ ಹ್ಮ್ ಹ್ಮ್
ಅದರ ನಂತರ ನೆಕ್ಸ್ಟ್ ಹೈಪೋದಲ್ಲಿ ಹಾಕಿ ಹೈಪೋದಲ್ಲಿ ಒಂದು ಹತ್ತು ನಿಮಿಷ ಆಯ್ತು. ಅದಾದ ನಂತರ ತೆಗೆದು ಅರ್ಧ ಗಂಟೆ ನೀರಿನಲ್ಲಿ ವಾಶ್ ಆಗಬೇಕು, ರನ್ನಿಂಗ್ ವಾಟರ್ನಲ್ಲಿ ವಾಶ್ ಆಗಬೇಕು.
ಓಹೋ ಹೋ.
ಆಗ ಹೇಳಲಿಕ್ಕೆ ಮರ್ತೋಯ್ತು, ಫಿಲ್ಮ್ ಸಹ ಹಾಗೆ ಅದೇ ರೀತಿ ವಾಶ್ ಆಗಬೇಕು, ಇಲ್ಲಾಂದ್ರೆ ಬೇಗ ಹಾಳಾಗ್ತದೆ. ಫಿಲ್ಮ್ ಡೆವಲಪ್ ಆದ ನಂತರ ಅದೇ ನೀರಿನಲ್ಲಿ ಇದು ಮಾಡಬೇಕು. ಇದು ಪ್ರಿಂಟ್ ಸಹ ಹಾಗೆ ನಿಮ್ಗೆ ಅರ್ಧ ಹದಿನೈದು ನಿಮಿಷ ಅರ್ಧ ಗಂಟೆ ಮಾಡಬೇಕು. ನಂದು ಮೊದಲು ಮನೆಯಲ್ಲಿರುವಾಗ ಡಾರ್ಕ್ ರೂಮ್ ಇಲ್ಲ ಆಯ್ತು, ಪೈಪ್ ಇಲ್ಲ ಆಯ್ತು, ನೀರಿಲ್ಲ ಆಯ್ತು, ಏನಿಲ್ಲ ಆಯ್ತು. ನಾನು ಮಧ್ಯ ರೂಮ್ ಎಲ್ಲ ಬಂದ್ ಮಾಡಿ ಪ್ರಿಂಟ್ ಮಾಡ್ತಾ ಇದ್ದದ್ದು. ಪ್ರಿಂಟ್ ಮಾಡಿ ಬೆಳಗ್ಗೆ ಬಾವಿಯಲ್ಲಿ ನೀರು ಎಳಿತಾ ಇದ್ದದ್ದು. ಬಾವಿ ಬಾವಿಯ ಕಟ್ಟ ಮೇಲೆ ಒಂದು ದೊಡ್ಡ ಪ್ಲಾಸ್ಟಿಕ್ ಇದಿಟ್ಟು ಅದಕ್ಕೆ ಇದು ಪೈಪ್ ಇಟ್ಟು ಕೆಳಗೆ ನೀರು ಇಡುದು, ಅದು ಬೀಳ್ತಾ ಇರ್ತದಲ್ಲ, ರನ್ನಿಂಗ್ ವಾಟರ್ ಆಗ್ತದೆ. ನೀರು ಇದಾದಾಗ ಅದಕ್ಕೆ ಬಾವಿನ ತೆಗೆದು ನೀರು ಹಾಕ್ತಾ ಇದ್ರು. ಹಾಗೆ ಮಾಡ್ತಿದ್ದವು ನಾನು ಸ್ಟಾರ್ಟ್ ಮಾಡುವಾಗ. ಮತ್ತೆ ಪೈಪ್ ಇಲ್ಲೆಲ್ಲ ಪೈಪ್ ಎಲ್ಲ ಉಂಟು ಹಾಗೆ. ಇಲ್ಲಿ ನಾನು ಇದು ಮಾಡ್ಲೇ ಇಲ್ಲ, ಬ್ಲ್ಯಾಕ್ ಅಂಡ್ ವೈಟ್ ಅಷ್ಟೊತ್ತಿಗೆ ಕಲರಿಗೆ ಬಂದಾಗಿತ್ತು, ಇದು ಬೇಕಂತ ಇರ್ಲಿಲ್ಲ. ಆಗ ಬ್ಲ್ಯಾಕ್ ಅಂಡ್ ವೈಟ್ಗೆ ಮಾತ್ರ ಬೇಕು ಯೂಸ್ ಮಾಡ್ತಿದ್ದು ನೋಡಿ. ಮತ್ತೆ ಕಲರ್ ಬಂತು. ಕಲರ್ ಬಂದ ನಂತರ ನಮಗೆ ಮತ್ತೆ ನಾನು ಇದನ್ನು ಸ್ವಲ್ಪ ಮೂಲೆ ಗುಂಪು ಆಯ್ತು, ಯಾರಿಗೂ ಬೇಡ, ಎಲ್ಲ ಕಲರೇ ಬೇಕಾಯ್ತು, ಹಾಗೆ ಆಯ್ತು.
<laughs>